ಎಲ್ಲರಿಗೂ ನಮಸ್ಕಾರಗಳು. ಗಣಕರಂಗ ಸಂಸ್ಥೆ ಧಾರವಾಡ ಇವರ ಕಥಾಸ್ಪರ್ಧೆ ದತ್ತಪದ ಹೋರಾಟಗಳು, ನನ್ನ ಕತೆ ಶೀರ್ಷಿಕೆ ಸ್ನೇಹವೋ ಋಣವೋ. ಅಂದು ವಿದ್ಯೆ ಒಂದು ಹುದ್ದೆ ಪಡೆಯಲು ಸ್ಪರ್ಧಾತ್ಮಕ ಪರೀಕ್ಷೆ ಇತ್ತು. ಅವಳು ರಮಾ ಆ ಸ್ಪರ್ಧಾತ್ಮಕ ಪರೀಕ್ಷೆ ಬರೆಯಲು ಬಸ್ಸಲ್ಲಿ ಬರುತ್ತಿದ್ದಳು. ಪಕ್ಕದಲ್ಲಿ ಒಬ್ಬಳು ಬಂದು ಕುಳಿತಳು. ಇಬ್ಬರ ಕಣ್ಣು ಸಂಧಿಸಿದವು. ಪರಿಚಯವಿಲ್ಲ, ಆದರೂ ಅದೇಕೋ ಮುಗುಳುನಗೆ ನಕ್ಕರು ಅಷ್ಟೇ, ಮಾತನಾಡಲಿಲ್ಲ. ಬಸ್ ಕಾಲೇಜ್ ಒಂದೇ ಮುಂದೆ ನಿಂತಿತು. ಇಬ್ಬರದು ಅದೇ ಸ್ಟಾಪ್. ಕೆಳಗಿಳಿದರು. ಅವಳು ಕೂಡ ಪರೀಕ್ಷೆ ಬರೆಯಲು ಬಂದಿದ್ದಳು. ಇಬ್ಬರೂ ತಮ್ಮ ತಮ್ಮ ನಂಬರ್ ಎಲ್ಲಿ ಎಂದು ಹುಡುಕುತ್ತಾ ಹೊರಟರು. ಅರೆ, ಇಬ್ಬರ ನಂಬರ್ ಒಂದೇ ರೂಮಲ್ಲಿ, ಅದು ಹಿಂದೆ ಮುಂದೆ. ರಮಾದ ಮುಂದೆ, ಹಿಂದೆ ಇವಳದು. ಹಿಂದಿರುಗಿ ಮತ್ತೆ ಅದೇ ಮುಗುಳ್ನಗೆ ಬೀರುತ್ತಾ ರಮಾ ಕೇಳಿದಳು, ನಿನ್ನ ಹೆಸರು? ಅವಳು ಮೆಲ್ಲಗೆ ಉಸಿರಿದಳು, ಶ್ವೇತ. ನಿನ್ನದು? ರಮಾ. ಮತ್ತದೇ ಮಂದ ಮುಗುಳ್ನಗೆ ಅಷ್ಟೇ. ಇಬ್ಬರೂ ಮೌನವಾಗಿಯೇ ಪರೀಕ್ಷೆ ಬರೆದರು. ಪರೀಕ್ಷೆ ಮುಗಿಯಿತು. ಹೊರಬಂದರು. ತಮ್ಮ ತಮ್ಮ ಊರಿಗೆ ಹೋಗಲು ಬಸ್ಸಿಗಾಗಿ ಕಾಯುತ್ತಿದ್ದರು. ಶ್ವೇತಾಳ ಬಸ್ ಬಂತು. ಬಸ್ ಹತ್ತುವ ಮುನ್ನ ಅದೇಕೋ ರಮಾಳ ಹತ್ತಿರ ಹೋದ ಶ್ವೇತಾ, ಇದು ನನ್ನ ಫೋನ್ ನಂಬರ್, ನಿನ್ನ ರಿಸಲ್ಟ್ ಬಂದಾಗ ತಿಳಿಸು ಎಂದಳು. ಓಕೆ ಎಂದಳು ರಮಾ. ಕೆಲ ದಿನಗಳು ಕಳೆದವು. ರಿಸಲ್ಟ್ ಬಂತು. ರಮಾದು ಆಯ್ಕೆಯ ಲಿಸ್ಟಲ್ಲಿ ಹೆಸರಿಲ್ಲ. ಶ್ವೇತಾಳ ನೆನಪಾಯಿತು. ಮಾತನಾಡುವ ಎಂದು ರಮಾ ಶ್ವೇತಾಳಿಗೆ ಕಾಲ್ ಮಾಡಿದಳು. ಅತ್ತ ಫೋನ್ ರಿಸೀವ್ ಮಾಡಿದ ಶ್ವೇತಾ, ಯಾರು? ಇತ್ತ ನಾನು ರಮಾ, ಎಕ್ಸಾಮಲ್ಲಿ ಭೇಟಿಯಾಗಿದ್ದೀವಲ್ಲ, ನೀ ನಂಬರ್ ಕೊಟ್ಟೆ. ಹಾಂ ರಮಾ, ನೆನಪಾಯಿತು. ಹೇಗಿದ್ದೀಯಾ? ರಮಾ, ಚೆನ್ನಾಗಿದ್ದೀನಿ. ಆಯ್ಕೆ ಲಿಸ್ಟಲ್ಲಿ ನನ್ನ ಹೆಸರಿಲ್ಲ, ನಿಂದು? ನಂದೂ ಇಲ್ಲ. ಬೇಜಾರು ಬೇಡ, ಮರಳಿ ಪ್ರಯತ್ನಿಸುವ. ಇತ್ತ ರಮಾ ಓಕೆ ಎಂದಳು. ನಮ್ಮ ಮನೆ ಪಕ್ಕದವರ ಫೋನ್ ನಂಬರ್ ಹೇಳುತ್ತೇನೆ, ಬರೆದುಕೋ. ಏನಾದರೂ ತಿಳಿಸೋದಿದ್ರೆ ಫೋನ್ ಮಾಡು. ಹೀಗೆ ಒಂದು ವರ್ಷ ಕಳೆಯಿತು. ಅಂದು ಶ್ವೇತಾಳ ಫೋನ್ ಕಾಲ್. ರಮಾ ಆರಾಮ?
ಮತ್ತೆ ಪರೀಕ್ಷೆಗೆ ಅರ್ಜಿ ಕರೆದಿದ್ದಾರೆ. ಈ ಬಾರಿ ಮನೆಯಲ್ಲಿ ಓದೋದು ಬೇಡ, ಬರೀ ಕೆಲಸ ಅದು ಇದು ಅಂತ ಆಗುತ್ತೆ, ಓದೋದು ಆಗುವುದಿಲ್ಲ. ಧಾರವಾಡದ ಪಿ ಜಿ ಹಾಸ್ಟೆಲಲ್ಲಿ ಕೇಳಿರುವೆ, ಅಲ್ಲಿರಲು ಅವಕಾಶವಿದೆ, ಉಚಿತ. ಊಟದ ಖರ್ಚು ಮಾತ್ರ ನಮ್ಮದು ಅಷ್ಟೇ. ಬಂದು ಬಿಡು, ಹೇಗೋ ಪರಿಚಯವಾಗಿದ್ದೇವೆ, ಇಬ್ಬರು ಜೊತೆಗೂಡಿ ಓದುವ ಎಂದ ಶ್ವೇತಾಳ ಮಾತಿಗೆ ರಮಾ ಒಂದಿಷ್ಟು ಮೌನ. ಕಾರಣ ರಮಾದು ತೀರಾ ಬಡತನ ಸ್ಥಿತಿ. ಅವಳಿಗೆ ಬದುಕೇ ಒಂದು ಹೋರಾಟವಾಗಿತ್ತು. ದಿನ ಕಳೆಯುವುದೇ ಕಷ್ಟ. ಹೋರಾಟಗಳು ಪ್ರತಿದಿನ ತುತ್ತು ಅನ್ನಕ್ಕಾಗಿ. ಅಂತಹ ಪರಿಸ್ಥಿತಿಯಲ್ಲಿ ಸರ್ಕಾರಿ ಹುದ್ದೆ ಪಡೆಯಬೇಕೆನ್ನುವುದು ಅವಳ ಕನಸಾಗಿತ್ತು. ಹಾಗಾಗಿ ರಮಾಗೆ ಬದುಕು ಹೋರಾಟದ ಹಾದಿ ಆಗಿತ್ತು. ಆದರೆ ಅಷ್ಟೇ ಸ್ವಾಭಿಮಾನಿ ಕೂಡ ಆಗಿದ್ದಳು. ಆದಾಗ್ಯೂ ತುಂಬ ಸ್ನೇಹಜೀವಿ ಅವಳು. ವಿಶೇಷವೆಂದರೆ ಅವಳ ಸ್ನೇಹದಲ್ಲಿ ಹಣದ ಸಹಾಯ ಬಯಸುತ್ತಿರಲಿಲ್ಲ. ಆದರೆ ಧಾರವಾಡದಲ್ಲಿ ಓದಲು ಇರುವುದೆಂದರೆ ಹಣ ಬೇಕಲ್ಲ, ಹೊಂದಿಸೋದು ಹೇಗೆ ಯೋಚಿಸುತ್ತಾ ಮೌನವಾಗಿದ್ದಳು ರಮಾ. ಶ್ವೇತಾಳೆ ಮತ್ತೆ ಮಾತನಾಡತೊಡಗಿದಳು. ನೀನು ಹೇಗೆ ಎಂದು ನನಗೆ ಗೊತ್ತಾಗಿದೆ ರಮಾ, ತುಂಬ ಸ್ವಾಭಿಮಾನಿ ನೀನು. ನನ್ನಿಂದ ಹಣದ ಸಹಾಯ ಬಯಸುವುದಿಲ್ಲ. ಆದರೂ ಎಷ್ಟಿದೆಯೋ ಅಷ್ಟೇ ತೆಗೆದುಕೊಂಡು ಬಾ, ಹೇಗೋ ಹೊಂದಿಸಿದರಾಯಿತು. ಯಾವುದಕ್ಕೂ ಬರದೇ ಇರಬೇಡ. ಇದು ಫಸ್ಟ್ ಆ್ಯಂಡ್ ಲಾಸ್ಟ್ ಅವಕಾಶ ನಮಗೆ. ನಾವಿಬ್ಬರೂ ಜೊತೆಗಿರಲು, ಅಲ್ಲದೆ ಓದು ಕೂಡ ಇದೇ ಕೊನೆಯಾಗಬಹುದು. ಮನೆಯಲ್ಲಿ ಮದುವೆಗೆ ಒತ್ತಾಯ, ಸಂಸಾರದ ಜಂಡಾಟದಲ್ಲಿ ಬಿದ್ದರೆ ಮತ್ತೆ ಓದಲಾಗದು. ನಾವಿಬ್ಬರೂ ಜೊತೆಯಂತೂ ಇರಲು ಸಾಧ್ಯವೇ ಆಗದು. ಹೇಗೋ ಪರಿಚಯವಾಗಿದ್ದೇವೆ, ಬಂದು ಬಿಡು, ಮುಂದಿನದು ಮುಂದೆ. ಹೀಗೆ ಏನೇನೋ ಹೇಳಿ ಶ್ವೇತಾ ಒತ್ತಾಯಿಸತೊಡಗಿದಳು. ರಮಾ ಅವಳ ಒತ್ತಾಯಕ್ಕೆ ಮಣಿದು ಸರಿ ಎಂದಳು. ಧಾರವಾಡದ ಹಾಸ್ಟೆಲಿಗೆ ಹೋಗಲು ಇತ್ತ ರಮಾಳ ಮನೆಯಲ್ಲಿ ಯಾರೂ ಒಪ್ಪುತ್ತಿಲ್ಲ. ಆದರೆ ರಮಾ ಹಠಮಾರಿ. ಒಂದೊಮ್ಮೆ ಮನಸ್ಸು ಮಾಡಿದರೆ ಮುಗಿತು ಅಷ್ಟೇ. ಮನೆಯವರೆಲ್ಲವರನ್ನು ವಿರೋಧಿಸಿ ಹೊರಟೇ ಬಿಟ್ಟಳು. ರಮಾ ಬರುವುದೇನೋ ಬಂದಳು. ಮನೆಯಲ್ಲಿ ಹಣ ಕೊಟ್ಟಿರಲಿಲ್ಲ. ಟ್ಯೂಷನ್ ಹೇಳುತ್ತಿದ್ದ ಕಾರಣ ಒಂದಿಷ್ಟು ಹಣ ಅವಳ ಬಳಿ ಇತ್ತು. ಪರೀಕ್ಷೆಗೆ ಇನ್ನೂ ಒಂದು ತಿಂಗಳು ಸಮಯವಿತ್ತು. ಅಂದರೆ ಒಂದು ತಿಂಗಳು ಹಾಸ್ಟೆಲ್ನಲ್ಲಿ ಇರಬೇಕು ಅಂತಾಯಿತು. ಆದರೆ ಒಂದು ತಿಂಗಳಿನವರೆಗೆ ಊಟ ಮಾಡಲು ಈ ಹಣ ಸಾಕಾಗುತ್ತಾ? ಯೋಚಿಸತೊಡಗಿದಳು ರಮಾ.
ಶ್ವೇತಾಳ ಬಳಿ ಬಂದು, ಶ್ವೇತಾ ನೋಡಿಲ್ಲಿ, ಒಂದು ತಿಂಗಳಿಗಾಗುವಷ್ಟು ಹಣ ನನ್ನ ಬಳಿ ಇಲ್ಲ, ಏನು ಮಾಡುವುದು? ನೀ ಬಾ ಅಂದೆ, ನಾ ಬಂದೆ. ಎಲ್ಲಿ ನೋಡಿದರೆ ಒಂದು ಊಟಕ್ಕೆ ಇಪ್ಪತ್ತರ ಇಪ್ಪತ್ತು ರೂಪಾಯಿ ಆಗುತ್ತೆ ಕಣೆ ಎಂದಳು. ಅಂದರೆ ಹಾಸ್ಟೆಲ್ನಲ್ಲಿ ರೊಟ್ಟಿ, ಪಲ್ಯ, ಅನ್ನ, ಸಾರು ತೆಗೆದುಕೊಂಡರೆ ಇಪ್ಪತ್ತು ರೂಪಾಯಿ. ಕೇವಲ ಅನ್ನ ಸಾರು ಮಾತ್ರವಾದರೆ ಹತ್ತು ರೂಪಾಯಿ ಆಗುತ್ತಿತ್ತು. ಹತ್ತು ರೂಪಾಯಿ ಕೂಡ ಜೋಡಿಸೋದು ರಮಾಗೆ ಕಷ್ಟ. ಆಗ ಶ್ವೇತಾ ರಮಾಗೆ, ನಾ ಹೇಳುತ್ತೇನೆ ಕೇಳು, ನೀನಂತೂ ಹಣ ತೆಗೆದುಕೊಳ್ಳೋದಿಲ್ಲ, ಅದಕ್ಕೆ ಬದಲಾಗಿ ನಾ ಐದು ರೂಪಾಯಿ ನೀನು ಐದು ರೂಪಾಯಿ ಹಾಕಿ ಹತ್ತು ರೂಪಾಯಿ ಅನ್ನ ಸಾರು ತೆಗೆದುಕೊಂಡು ಅದನ್ನು ಇಬ್ಬರೂ ಹಂಚಿಕೊಂಡು ಉಣ್ಣೋಣ ಎಂದಳು. ಆಗ ರಮಾ, ಏನು ಶ್ವೇತಾ, ಅದು ನೀನು ಐದು ರೂಪಾಯಿ ಊಟ ಮಾಡುವಿಯಾ? ಬೇಡ ಕಣೆ, ನೀನು ಸುಖದಲ್ಲಿ ಬೆಳೆದವಳು, ನನಗೂ ಹಸಿವಿಗೂ ನನಗೂ ತುಂಬ ನಂಟು ಇದೆ, ಬೇಡ ಬಿಡು, ಬೇರೆ ಏನಾದರೂ ಮಾಡೋಣ ಎಂದರೂ ಶ್ವೇತಾ ಕೇಳುತ್ತಿಲ್ಲ. ಒಪ್ಪಿಕೊಳ್ಳಲೇಬೇಕೆಂದು ಒತ್ತಾಯಿಸಿದಳು. ರಮಾ ಮನಸ್ಸಿಲ್ಲದ ಮನಸ್ಸಿನಿಂದ ಬೇರೆ ದಾರಿ ಕಾಣದೆ ಒಪ್ಪಿದಳು. ಹೀಗಾಗಿ ಶ್ವೇತಾ ಐದು ರೂಪಾಯಿ, ರಮಾ ಐದು ರೂಪಾಯಿ ಹಾಕಿ ಒಂದು ಪ್ಲೇಟ್ ಅನ್ನ ಸಾರು ತೆಗೆದುಕೊಂಡು ಯಾರೂ ಇರದ ರೂಮಿಗೆ ಹೋಗಿ ಅದರಲ್ಲಿ ಅರ್ಧ ಬಟ್ಟಲು ಅನ್ನ ಸಾರು ಅವಳು, ಅರ್ಧ ಇವಳು ಹಂಚಿಕೊಂಡು ಉಣ್ಣತೊಡಗಿದರು. ಶ್ವೇತಾ ಬಳಿ ಹಣ ಇತ್ತು, ಅವಳು ಬೇಕಾದ್ದು ಉಣ್ಬೋದಿತ್ತು. ಆದರೂ ಯಾಕೆ ಹೀಗೆ ಮಾಡಿದಳು? ಅಲ್ಲದೆ ಧಾರವಾಡದಲ್ಲಿ ಶ್ವೇತಾಳ ಅಂಕಲ್ ಒಬ್ಬರು ಎಲ್ I ಸಿಯಲ್ಲಿ ವರ್ಕ್ ಮಾಡ್ತಾ ಇದ್ರು. ಅವರು ಕೂಡ ರಮಾಳ ಪರಿಸ್ಥಿತಿ ತಿಳಿದು ಆಗಾಗ ಹಾಸ್ಟೆಲ್ಗೆ ಬಂದು ಭೇಟಿಯಾಗುತ್ತಾ ಏನೋ ಕಾರಣ ಹೇಳುತ್ತಾ, ಅಂದರೆ ಮಗ ಯಾವುದೋ ಆಟದಲ್ಲಿ ಗೆದ್ದಿದ್ದಾನೆ ಅಂತಲೋ, ತನ್ನ ಮಗಳು ಹುಟ್ಟಿದ ದಿನ ಅಂತಲೋ ಏನೇನೋ ಹೇಳಿ ಸ್ವಾಭಿಮಾನಿ ರಮಗೆ ಏನಾದರೂ ತಿನ್ನಲು ಕೊಡತೊಡಗಿದರು. ಹೀಗೆ ಶ್ವೇತಾ ಮತ್ತು ಅವಳ ಅಂಕಲ್ ರಮಾಳಿಗೆ ಗೊತ್ತಾಗದಂತೆ ಅವಳ ಕಷ್ಟಕ್ಕಾಗತೊಡಗಿದರು. ಹೀಗಾಗಿ ರಮಾ ಶ್ವೇತಾ ಇಬ್ಬರ ಅಧ್ಯಯನ ಸರಾಗವಾಗಿ ಜೋರಾಗಿಯೇ ಸಾಗಿತು. ಎಷ್ಟೆಂದರೆ ಅವರು ಗಡಿಯಾರದ ಸಮಯ ಕಾಣದಿರಲಿ ಎಂದು ಅದನ್ನು ಗೋಡೆಯತ್ತ ತಿರುಗಿಸಿ ಇಟ್ಟರು. ಹಗಲು ರಾತ್ರಿ ಒಂದು ಮಾಡಿ ಓಡ ಓದತೊಡಗಿದರು. ಪರೀಕ್ಷೆ ದಿನ ಬಂತು. ಪರೀಕ್ಷೆಯಲ್ಲಿ ಈ ಬಾರಿ ಒಟ್ಟಿಗೆ ಅರ್ಜಿ ಹಾಕಿದ್ದರೂ ರೂಮ್ ಬೇರೆ ಬೇರೆಯಾಗಿತ್ತು. ಶ್ವೇತಾ ಒಂದು ರೂಮ್ನಲ್ಲಿ, ರಮಾ ಮತ್ತೊಂದು ರೂಮಲ್ಲಿ. ರಮಾ ತನ್ನ ನಂಬರ್ ಇದ್ದ ಕಡೆ ಹೋಗಿ ಪರೀಕ್ಷೆ ಬರೆಯತೊಡಗಿದಳು. ರಮಾಗಂತೂ ಆಶ್ಚರ್ಯ, ಯಾಕೆಂದರೆ ಪ್ರಶ್ನೆ ಪತ್ರಿಕೆಯ ಮೊದಲ ಪುಟದಲ್ಲಿನ ಎಲ್ಲ ಪ್ರಶ್ನೆಗಳಿಗೂ ಅವಳ ಉತ್ತರ ಗೊತ್ತಿತ್ತು. ಎರಡನೇ ಪುಟ ಹೊರಳಿಸಿದರೂ ಎಲ್ಲವೂ ಗೊತ್ತಿದ್ದ ಪ್ರಶ್ನೆಗಳೇ.
ಅಬ್ಬ, ಆಕಾಶದಲ್ಲಿ ತೇಲಾಡಿದಷ್ಟು ರಮಾಗೆ ಖುಷಿಯಾಗತೊಡಗಿತು. ಖುಷಿಯಲ್ಲಿ ತನ್ನ ಕಾಲುಗಳು ನೆಲದ ಮೇಲೆ ಇವೆಯೋ ಇಲ್ಲವೋ ಎಂದೊಮ್ಮೆ ರಮಾ ನೋಡಿಕೊಂಡಳು. ಅಂತೂ ಇಬ್ಬರು ಪರೀಕ್ಷೆ ಬರೆದರು. ಪರೀಕ್ಷೆ ಹೇಗಾಯಿತು ಎಂಬುದರ ಬಗ್ಗೆ ಚರ್ಚೆ ಬೇಡ ಎಂದೆನ್ನುತ್ತಾ ಹಾಸ್ಟೆಲ್ಗೆ ಹೋಗಿ ಬಟ್ಟೆ ಪ್ಯಾಕ್ ಮಾಡಿಕೊಂಡು ಮತ್ತೆ ಸಿಗುವ ಬೈ ಎನ್ನುತ್ತಾ ತಮ್ಮ ತಮ್ಮ ಊರಿಗೆ ಹೊರಟರು. ಅನಂತರ ರಮಾದು ಬಡತನದ ಬದುಕಾಗಿದ್ದರಿಂದ ಅವಳು ಬೇರೊಂದು ಹಾಸ್ಟೆಲ್ ಒಂದರಲ್ಲಿ ಕೆಲಸಕ್ಕೆ ಸೇರಿದಳು. ಅಲ್ಲಿಯ ಒಬ್ಬರ ಫೋನ್ ನಂಬರನ್ನು ಶ್ವೇತಾಗೆ ತಿಳಿಸಿದಳು. ರಿಸಲ್ಟ್ ಬಗ್ಗೆ ಗೊತ್ತಾದರೆ ತಿಳಿಸು ಎಂದಳು. ಕೆಲ ತಿಂಗಳುಗಳ ನಂತರ ಫಲಿತಾಂಶ ಬಂತು. ದುಡಿದ ಹಣ ಮನೆಗೆ ಕಳಿಸಿದ್ದರಿಂದ ರಮಾಳ ಬಳಿ ಮತ್ತೆ ಧಾರವಾಡಕ್ಕೆ ಹೋಗಿ ಫಲಿತಾಂಶ ನೋಡುವಷ್ಟು ಹಣ ಇರಲಿಲ್ಲ. ಸಾಧನೆ ಎನ್ನುವುದು ಸಾಮಾನ್ಯವೇ? ಅದು ಸಡನ್ನಾಗಿ ಆಗಲು ಸಾಧ್ಯವೇ ಇಲ್ಲ. ತನ್ನದೇನು ಆಯ್ಕೆ ಆಗಲಿಕ್ಕಿಲ್ಲ ಬಿಡು, ಯಾಕೆ ಸುಮ್ಮನೆ ಬಸ್ ಚಾರ್ಜ್ ವೇಸ್ಟ್ ಎಂದೆನಿಸತೊಡಗಿದಳು ರಮಾಗೆ. ಇತ್ತ ಶ್ವೇತಾ ಬಂದು ಲಿಸ್ಟ್ ನೋಡ್ತಾಳೆ, ತನ್ನ ಹೆಸರಿಲ್ಲ. ಆದರೂ ಖುಷಿ, ಯಾಕೆಂದರೆ ರಮಾಳ ಹೆಸರಿತ್ತು. ರಮಾ ಆಯ್ಕೆಯಾಗಿದ್ದಳು. ಖುಷಿಯಿಂದಲೇ ರಮಾ ಕೊಟ್ಟ ನಂಬರಿಗೆ ರಿಂಗ್ ಮಾಡಿದಳು. ರಮಾಗೆ ಫೋನ್ ಕೊಡಿ ಎಂದಳು. ರಮಾ ಹಲೋ ಶ್ವೇತಾ ಎಂದಾಗ, ಲೇ ರಮಾ, ನಿಂದು ಆಯ್ಕೆಯಾಗಿದೆ ಕಣೆ, ನನಗಂತೂ ತುಂಬ ಖುಷಿಯಾಗುತ್ತಿದೆ, ಬೇಗ ಧಾರವಾಡಕ್ಕೆ ಬಾರೆ ಅಂತ ಒಂದೇ ಉಸಿರಿನಲ್ಲಿ ಉಸಿರಿದಳು. ಆದರೆ ತನ್ನದು ಆಯ್ಕೆಯಾಗಿಲ್ಲವೆಂದು ಚುಟುಕಾಗಿ ಹೇಳುತ್ತಾ, ಹೋಗಲಿ ಬಿಡು, ನಿಂದಾಯ್ತಲ್ಲ, ಸದ್ಯ ಅಷ್ಟು ಸಾಕು ನನಗೆ ಎಂದೆನ್ನುತ್ತಾ ತುಂಬ ಖುಷಿಪಟ್ಟಿದ್ದಳು. ಬಾ ಧಾರವಾಡಕ್ಕೆ ಮಜಾ ಮಾಡುವ, ನನ್ನ ಹಣದಲ್ಲಿಯೇ ಬೇಡ ಅಂದರೆ ಅಷ್ಟೇ, ನಮ್ಮ ಸ್ನೇಹ ಇಲ್ಲಿಗೆ ಕೊನೆಯಾಗುವುದು ನೋಡು ನೀ ಬರೆದಿದ್ರೆ ಎಂದು ಖುಷಿಯಲ್ಲಿ ಏನೇನೋ ಹೇಳತೊಡಗಿದಳು. ನಂತರ ರಮಾ ಹೇಗೋ ದುಡ್ಡು ಹೊಂದಿಸಿಕೊಂಡು ತಾನೊಮ್ಮೆ ಲಿಸ್ಟ್ ನೋಡಿದಳು. ಖುಷಿಯಲ್ಲಿ ಮತ್ತೆ ರಮಾಗೆ ನೆಲದ ಮೇಲೆ ನಿಲ್ಲಲಾಗುತ್ತಿಲ್ಲವೇನೋ ಎಂದೆನಿಸತೊಡಗಿತು. ಅಂದು ಶ್ವೇತಾಳೊಂದಿಗೆ ಧಾರವಾಡ ಒಮ್ಮೆ ಸುತ್ತಾಡಿ ಮನ ಬಯಸಿದ್ದು ತಿಂದು ನಕ್ಕು ನಲಿದರು. ರಮಾ ದಾಖಲೆಯ ಪರಿಶೀಲನೆಯಂತ ಬ್ಯುಸಿಯಾದಳು. ಬಂದ ಆದೇಶದಂತೆ ಕೆಲಸಕ್ಕೆ ಹಾಜರಾದಳು. ಆದರೆ ರಮಾಗೆ ಯಾವಾಗಲೂ ಶ್ವೇತಾಳದೇ ನೆನಪು. ಅವಳ ಋಣ ತನ್ನ ಮೇಲಿದೆ. ಶ್ವೇತಾಳ ಸ್ನೇಹ ಸಿಗದೇ ಇದ್ದಿದ್ದರೆ, ಅವಳು ಓದಲು ಹಾಸ್ಟೆಲ್ಗೆ ಕರೆಯದೇ ಇದ್ದಿದ್ದರೆ, ಜೊತೆಗೆ ಊಟದಲ್ಲಿ ಒಂದಿಷ್ಟು ಹೊಂದಾಣಿಕೆ ಮಾಡಿಕೊಳ್ಳದೇ ಇದ್ದಿದ್ದರೆ ನಾ ಆಯ್ಕೆ ಆಗುತ್ತಿದ್ದೇನಾ? ಅಷ್ಟೇ ಅಲ್ಲ, ಅವಳು ನನ್ನ ಆಯ್ಕೆಯ ವಿಷಯ ತಿಳಿಸದೇ ಇದ್ದಿದ್ದರೆ ನನಗೆ ಆಯ್ಕೆ ಆಗಿದ್ದು ಗೊತ್ತಾಗುತ್ತಿತ್ತಾ? ಒಂದೇ ಎರಡೇ ಸಾಕಷ್ಟು ಪ್ರಶ್ನೆಗಳು ರಮಾಳನ್ನು ಕಾಡತೊಡಗಿದವು. ನನಗೆ ಸಹಾಯ ಮಾಡಲೆಂದೇ ಅವಳ ಸ್ನೇಹ ಸಿಕ್ಕಿತಾ ಎಂದೆಲ್ಲ ವಿಚಾರಗಳು ರಮಾಗೆ ಬರತೊಡಗಿದವು. ಶ್ವೇತಾಳೊಂದಿಗೆ ಮತ್ತೆ ಮಾತನಾಡಿಸಬೇಕೆನಿಸಿತು. ಫೋನ್ ಮಾಡಿದಳು. ರಿಂಗ್ ಆಗುತ್ತಿಲ್ಲ. ದಿನ ದಿನವೂ ರಿಂಗ್ ಮಾಡಿದಳು. ಹ್ಞೂ ರಿಂಗ್ ಆಗುತ್ತಿಲ್ಲ. Switch off. Shweta number ಬದಲಾಯಿಸಿದಳು ಅನಿಸುತ್ತೆ. ಅಲ್ಲಿಂದ ಇಲ್ಲಿಯವರೆಗೆ ಸುಮಾರು ಹೆಚ್ಚು ಕಡಿಮೆ ಹದಿನೇಳು ವರ್ಷಗಳೇ ಕಳೆದಿವೆ. ರಮಾ ದಿನಕ್ಕೊಮ್ಮೆ ರಿಂಗ್ ಮಾಡುತ್ತಾಳೆ. ಶ್ವೇತಾಳ ಫೋನ್ ಕರೆಗಾಗಿ ಕಾಯುತ್ತಲೇ ಇದ್ದಾಳೆ. ತನ್ನ ಮೊಬೈಲಿಗೆ ಹೊಸ ನಂಬರಿಂದ ಕರೆ ಬಂದರೆ ಸಾಕು, ಅದು ಶ್ವೇತಾಳದೇ ಇರ್ಬೋದಾ? ಬೇರೆ ಯಾರದೋ ಆದಾಗ ನಿರಾಸೆ. ಅವಳ ಕರೆಗಾಗಿ, ಮರು ಭೇಟಿಗಾಗಿ ರಮಾ ಕಾಯುತ್ತಲೇ ಇದ್ದಾಳೆ. ಶ್ವೇತಾ, ಎಲ್ಲಿದ್ದರೂ ಒಂದೊಮ್ಮೆ ಬಂದು ಬಿಡು. ಕೊನೆ ಪಕ್ಷ ಫೋನ್ ಕಾಲಾದರೂ ಮಾಡಿ ಮಾಡಿಬಿಡು ಶ್ವೇತಾ ಎಂದು ರಮಾಳ ಮನ ಕೂಗಿ ಕೂಗಿ ಹೇಳುತ್ತಾ ಇದೆ. ಶ್ವೇತಾ, ಮತ್ತೆ ಭೇಟಿಯಾಗು, ನಾನಿನ್ನ ಕೇಳಬೇಕಿದೆ, ನಿನ್ನದು ಸ್ನೇಹವು ಋಣವು. ಕಾಯುತ್ತಿದ್ದಾಳೆ ರಮಾ. ಶ್ವೇತಾ ಮತ್ತು ಅವಳ ಸ್ನೇಹ ರಮಾಗೆ ಮತ್ತೆ ಸಿಗುವುದೇ? ಧನ್ಯವಾದಗಳು.